ಎಲ್ಲರಿಗೂ ನಮಸ್ಕಾರಗಳು. 4th standard ಪಾಠ 5 ಕಾಗೆಗಳೆಷ್ಟು ಈ ಪಾಠದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ನಾವು ಇಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಬಿಟ್ಟಿರುವ ಪದಗಳನ್ನು ಸರಿಯಾಗಿ ತುಂಬಿರಿ. ಅಕ್ಬರ್ ಬಾದ್ಶಾಹನು ಮಂತ್ರಿಗಳು ಡ್ಯಾಶ್ ಪರೀಕ್ಷಿಸುತ್ತಿದ್ದನು. ಬುದ್ಧಿವಂತಿಕೆಯನ್ನು ಪರೀಕ್ಷಿಸುತ್ತಿದ್ದನು. ಅಕ್ಬರ್ ಬಾದ್ಶಾಹನು ಮಂತ್ರಿಗಳ ಬುದ್ಧಿವಂತಿಕೆಯನ್ನು ಪರೀಕ್ಷಿಸುತ್ತಿದ್ದನು. ದೆಹಲಿಯಲ್ಲಿ ಈಗ 51,615 ಕಾಗೆಗಳಿರ್ಬೋದು. ಇದು ಕನ್ನಡ ಅಂಕಿಯಾಗಿದೆ. ನಾವು ಇಂಗ್ಲೀಷ್ನಲ್ಲಿ ಅಂಕಿ ಬೇಕಂದರೆ 51,615, 51,615 ಕಾಗೆಗಳಿರಬಹುದು. ಇನ್ನು ಬೀರಬಲ ನನಗೆ 3 ದಿನಗಳ ಕಾಲ ಅವಕಾಶ ಬೇಕು ಎಂದು ಹೇಳಿದ. ಮಂತ್ರಿಗಳು ಬೀರಬಲನ ಜಾಣ್ಮೆಯ ಉತ್ತರಕ್ಕೆ ಸಹಬಾಷ್ ಎಂದರು. ಇನ್ನು ಒನ್ ಸೆಂಟೆನ್ಸ್ ಆನ್ಸರ್ ನೋಡೋಣ ಬನ್ನಿ. ಅಕ್ಬರನ ಒಡ್ಡುಲುಗ ನಡೆಯುವಾಗ ಒಳಗೆ ಹಾರಿ ಬಂದ ಪಕ್ಷಿಗಳು ಯಾವುವು? ಅಕ್ಬರನ ಒಡ್ಡುಲುಕ ನಡೆಯುತ್ತಿರುವಾಗ 2 ಕಾಗೆಗಳು ಒಳಗೆ ಬಂದವು. ಒಳಗೆ ಹಾರಿ ಬಂದ ಪಕ್ಷಿಗಳು ಯಾವುವು? 2 ಕಾಗೆಗಳು. ಇನ್ನು ಕಾಗೆ ಎಣಿಸಲು ಬೀರಬಲ ಎಷ್ಟು ದಿನಗಳ ಕಾಲಾವಕಾಶ ಕೇಳಿದ? ಕಾಗೆ ಎಣಿಸಲು ಬೀರಬಲ 3 ದಿನಗಳ ಕಾಲಾವಕಾಶ ಕೇಳಿದನು. ಗಣತಿ ಈ ಪದದ ಅರ್ಥವೇನು? ಗಣತಿ ಈ ಪದದ ಅರ್ಥ ವಸ್ತು, ಪ್ರಾಣಿ ಮತ್ತು ಮನುಷ್ಯ ಇತ್ಯಾದಿಗಳು ಎಷ್ಟಿವೆ ಎಂಬುದನ್ನು ಲೆಕ್ಕ ಹಾಕುವುದಕ್ಕೆ ಗಣತಿ ಎನ್ನುವರು. ಗಣತಿ ಈ ಪದದ ಅರ್ಥ ವಸ್ತು, ಪ್ರಾಣಿ ಮತ್ತು ಮನುಷ್ಯ ಇತ್ಯಾದಿಗಳು ಎಷ್ಟಿವೆ ಎಂಬುದನ್ನು ಲೆಕ್ಕ ಹಾಕುವುದಕ್ಕೆ ಗಣತಿ ಎನ್ನುವರು. ಅಕ್ಬರನ ಕಾಗೆಗಳೆಷ್ಟು ಎಂಬ ಪ್ರಶ್ನೆಗೆ ಬೀರ್ಬಲನ ಉತ್ತರವೇನು? ನಮ್ಮ ನಗರದಲ್ಲಿ 51,615 ಕಾಗೆಗಳಿವೆ ಜಪಾನ್ ಎಂದು ಉತ್ತರಿಸಿದ. ನಮ್ಮ ನಗರದಲ್ಲಿ 51,615 ಕಾಗೆಗಳಿವೆ ಜಪಾನ್ ಎಂದು ಉತ್ತರಿಸಿದ. ಮಂತ್ರಿಗಳು ಬೀರ್ಬಲನಿಗೆ ಏಕೆ ಸಹಬಾಷ್ ಎಂದರು? ಮಂತ್ರಿಗಳು ಬೀರಬಲನ ಜಾಣ್ಮೆಯ ಉತ್ತರಕ್ಕೆ ಸಹಬಾಷ್ ಎಂದರು. ಮಂತ್ರಿಗಳು ಬೀರ್ಬಲನ ಜಾಣ್ಮೆಯ ಉತ್ತರಕ್ಕೆ ಸಹಬಾಷ್ ಎಂದರು. ಇನ್ನು 2-3 ವಾಕ್ಯದಲ್ಲಿ ಉತ್ತರಿಸಿ. ಅಕ್ಬರನು ಪುನಃಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರ್ಬಲನು ನೀಡಿದ ಉತ್ತರವೇನು? ಅಕ್ಬರನು ಪುನಃಗಣತಿ ಮಾಡಿದಾಗ ಕಾಗೆಗಳು ಹೆಚ್ಚು ಕಡಿಮೆಯಾದರೆ ಎಂದಾಗ ಬೀರ್ಬಲನು ನೀಡಿದ ಉತ್ತರವೇನು? ಬೀರ್ಬಲನು ಕೊಂಚವೂ ತಡವರಿಸದೆ, ಪ್ರಭುಗಳೇ, ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಒಂದೊಮ್ಮೆ ಕಡಿಮೆಯಾದರೆ ಕಡಿಮೆಯಾದಷ್ಟು ಕಾಗೆಗಳು ಅವುಗಳ ನೆಂಟರ ಊರಿಗೆ ಹೋಗಿದ್ದಾವೆ ಎಂದರ್ಥ. ಒಂದೊಮ್ಮೆ ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಹೆಚ್ಚಾದರೆ ಪರಸ್ಥಳದಲ್ಲಿರುವ ಕಾಗೆಗಳು ಅವುಗಳ ನೆಂಟರ ಮನೆಗೆ ಬಂದಿದ್ದಾವೆ ಎಂದರ್ಥ. ಬೀರ್ಬಲನು ಕೊಂಚವೂ ತಡವರಿಸದೆ, ಪ್ರಭುಗಳೇ, ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಒಂದೊಮ್ಮೆ ಕಡಿಮೆಯಾದರೆ ಕಡಿಮೆಯಾದಷ್ಟು ಕಾಗೆಗಳು ಅವುಗಳ ನೆಂಟರ ಊರಿಗೆ ಹೋಗಿದ್ದಾವೆ ಎಂದರ್ಥ. ಒಂದೊಮ್ಮೆ ನೀವು ಕಾಗೆಗಳನ್ನು ಲೆಕ್ಕ ಹಾಕುವಾಗ ಹೆಚ್ಚಾದರೆ ಪರಸ್ಥಳದಲ್ಲಿರುವ ಕಾಗೆಗಳು ಅವುಗಳ ನೆಂಟರ ಮನೆಗೆ ಬಂದಿದ್ದಾವೆ ಎಂದು ಅರ್ಥ. ಉತ್ತರ ಬೀರ್ಬಲನಿಗೆ ನೀಡಿದನು ಅಕ್ಬರನು. ಇನ್ನು ನಿಮಗೆ ಈ ಪ್ರಶ್ನೆಯನ್ನು ಕೇಳಿದರೆ ನೀವೇನು ಮಾಡುತ್ತೀರಿ ಮಕ್ಕಳೇ ಎಂಬ ಪ್ರಶ್ನೆಗೆ ಉತ್ತರ ನೀವೇ ಬರಿಬೇಕು. ಈ ಉತ್ತರ ನಿಮಗೆ ಬರೆಯೋದಕ್ಕೆ ಬರಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಬರೆದು ಕಳಿಸುತ್ತೇನೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಸ್ವಂತ ವಾಕ್ಯದಲ್ಲಿ ರಚಿಸಿ. ಕಾವಲುಗಾರ ನಮ್ಮ ಮನೆಗೆ ಕಾವಲುಗಾರ ನಮ್ಮ ನಾಯಿ. ಕಾವಲುಗಾರ ಆಗಬೇಕು, ಕಾವಲುಗಾರ ನಮ್ಮ ನಾಯಿ. ವಿಶ್ರಾಂತಿ, ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ವಿಶ್ರಾಂತಿ ಮೀನ್ಸ್ ರೆಸ್ಟ್. ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಕಾವಲುಗಾರ ಮೀನ್ಸ್ ಸೆಕ್ಯೂರಿಟಿ ಗಾರ್ಡ್. ಇದೇ ಥರ ಒಂದು ಸೆಕ್ಯೂರಿಟಿ, ನಮ್ಮನ್ನು ಕಾಯುವಂಥ ಒಬ್ಬ ಕಾವಲುಗಾರ. ಇನ್ನು ಜಾಣ, ನಾನು ಶಾಲೆಯಲ್ಲಿ ಜಾಣ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಶಾಲೆಯಲ್ಲಿ ಜಾಣ ವಿದ್ಯಾರ್ಥಿಯಾಗಿದ್ದೇನೆ. ಇನ್ನು ಈ ವಾಕ್ಯಗಳನ್ನು ಹೇಳುತ್ತಾ ಬರೆಯಿರಿ ಮೀನ್ಸ್ ಈ ಕಾಪಿ ಮಾಡೋದು, ಸೇಮ್ ಕಾಪಿ ರೈಟಿಂಗ್ ಈ ಥರ. ಖಂಡಿತ ಖಂಡಿತ ಜಪಾನ್, ಖಂಡಿತ ಜಪಾನ್ ಉತ್ತರ ಹೇಳುತ್ತೇನೆ ಹೇಳುತ್ತೇನೆ. ಈ ಥರ. ನಮ್ಮ ನಗರದಲ್ಲಿರುವ ಕಾಗೆಗಳೆಷ್ಟು, ಇದು ಸೇಮ್ ಕಾಪಿ ಮಾಡಿ ಹೇಳುತ್ತಾ ಬರೀರಿ ಅಂತ ಹೇಳಿದ್ದಾರೆ. ಇದಕ್ಕೆ ಆನ್ಸರ್ ಅಲ್ಲಿ ಬರೆಯುತ್ತಂಗೆ ಸೇಮ್ ಇದನ್ನು ಹೇಳುತ್ತಾ ನಾವು ಬರಿಬೇಕು. ಪ್ರಾಕ್ಟೀಸಿಗೋಸ್ಕರ ಕೊಟ್ಟಿರುವಂಥ ಸೆಂಟೆನ್ಸ್ ಇದು. ನಮ್ಮ ನಗರದಲ್ಲಿರುವ ಕಾಗೆಗಳೆಷ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಾವು ಮತ್ತಷ್ಟು ವಿಡಿಯೋ ಮಾಡಲು ನಮಗೆ ಸಾಧ್ಯವಾಗುತ್ತೆ. Thank you so much. ಇನ್ನು ಲೇಖನ ಚಿಹ್ನೆಗಳನ್ನು ತಿಳಿಯಿರಿ ಮತ್ತು ಅವುಗಳ ವಾಕ್ಯಗಳಲ್ಲಿ ಬಳಸುವ ಅಭ್ಯಾಸ ಮಾಡಿರಿ. ಪೂರ್ಣ ವಿರಾಮ ಅಂದರೆ ಒಂದು ಪೂರ್ಣ ವಿರಾಮ, ಒಂದು ಚಿಕ್ಕದಾದಂಥ ಪಾಯಿಂಟ್ ಇಡೋದು ಪೂರ್ಣ ವಿರಾಮ. ಅರ್ಧ ವಿರಾಮ ಕಾಮ ಥರ, ಅಲ್ಪ ವಿರಾಮನೂ ಕಾಮ. ಇನ್ನು ಕೂಡುವ ಚಿಹ್ನೆ ಅಂದರೆ ಪ್ಲಸ್, ಸಮಾನಾರ್ಥಕ ಚಿಹ್ನೆ ಅಂದರೆ ಈಕ್ವಲ್, ಪ್ರಶ್ನಾರ್ಥಕ ಚಿಹ್ನೆ ಅಂದರೆ ಕ್ವಶನ್ ಮಾರ್ಕ್. ಇನ್ನು ಭಾವಸೂಚಕ ಚಿಹ್ನೆ, ವಿವರಣೆ, ವಿವರಣೆ ಚಿಹ್ನೆ ಅಂದರೆ ನಾವು ಒಂದು ವರ್ಡ್ ಬರೆದು ಅದಕ್ಕೆ 2 ಮಾರ್ಕ್ ಕೊಟ್ಟರೆ ಅದ್ರ ಬಗ್ಗೆ ನಾವು ವಿವರಣೆ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಉದ್ಧರಣ ಚಿಹ್ನೆ, ವಾಕ್ಯ ವೆಷ್ಟನ ಚಿಹ್ನೆ, ಈ ಚಿಹ್ನೆಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಮಾಡಿ ಸೆಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.